ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ಪವಿತ್ರವಾದಂತಹ ದಿನ ಗುರುಪುಷ್ಯ ಯೋಗ, ಅದೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಇವತ್ತಿನ ದಿನದಲ್ಲಿ ನಾವು ಒಂದು ವಿಶೇಷವಾದಂತಹ ರೀಡಿಂಗನ್ನು ಮಾಡೋಣ. ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಕಡೆಯಿಂದಲೇ ಒಂದು ಸಂದೇಶವನ್ನು ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಈ ಗುರುಪುಷ್ಯ ಯೋಗದ ವಿಶೇಷವಾದಂತಹ ದಿನದಲ್ಲಿ ನಿಮ್ಮಲ್ಲಿರುವಂತಹ ಪ್ರಮುಖವಾದ ಮತ್ತು ಅತಿ ಮುಖ್ಯವಾದ ಒಂದು ಕೋರಿಕೆಗೆ ಯಾವ ಸಂದೇಶವನ್ನು ಈ ಒಂದು ದಿನದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ಯಾರದೋ ಒಬ್ಬರ ಎನರ್ಜಿಯನ್ನು ತಗೊಂಡು ರೀಡಿಂಗನ್ನು ಮಾಡ್ತಾ ಇರೋದಿಲ್ಲ. ಸೊ ಯೂನಿವರ್ಸಿಗೆ ಹೆಲ್ಪ್ ಆಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಈ ತರಹದ ರೀಡಿಂಗನ್ನು ಮಾಡ್ತಾ ಇದ್ದೀವಿ ಅಷ್ಟೇ. ಮತ್ತು ನಿಮ್ಮಲ್ಲಿರುವಂತಹ ಅತಿ ಪ್ರಮುಖವಾದಂತಹ ಮತ್ತು ಅತಿ ಮುಖ್ಯವಾಗಿರಬೇಕು ಆ ಕೋರಿಕೆ, ಯಾವುದೋ ಒಂದು ಕೋರಿಕೆಯನ್ನು ನೀವು ಇಟ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ಯಾವ ಒಂದು ಸಂದೇಶವನ್ನು ಕೊಡಲಿದ್ದಾರೆ ಅನ್ನೋದನ್ನ ಖಂಡಿತವಾಗಿಯೂ ನಾವು ತಗೊಳ್ಳೋಣ. ಓಕೆ, ಸೊ ತಗೊಳ್ಳೋದಕ್ಕಿಂತ ಮುಂಚೆ, ರೀಡಿಂಗನ್ನು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ನಿಮ್ಮ ಎದುರಿಗೆ ಕಾಣ್ತಾ ಇರುವಂತಹ ಅಥವಾ ಥಂಬ್ನೈಲಲ್ಲಿ ನೀವು ಗಮನಿಸಿರ್ತೀರ, ಮತ್ತು ಈಗಲೂ ಕೂಡ ನಿಮ್ಮ ಎದುರಿಗೆ ಕಾಣ್ತಾ ಇರುವಂತಹ ಒಂದು ಇಮೇಜಿನಲ್ಲಿ ಎರಡು ಬುಕ್ಗಳಿದೆ. ಒಂದು ರೆಡ್ ಕಲರ್ ಇರುವಂತಹ ಒಂದು ಬುಕ್, ಇನ್ನೊಂದು ಗ್ರೀನ್ ಕಲರ್ ಇರುವಂತಹ ಬುಕ್ಕನ್ನು ನಿಮಗೆ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆಯನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬಳಿಯಲ್ಲಿ ಹೇಳೋದ್ರ ಮೂಲಕ ಮನಸ್ಸಿಟ್ಟು ಈ ಎರಡು ಬುಕ್ಕಿನಲ್ಲಿ ಅಥವಾ ಪುಸ್ತಕಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ಯಾವ ಒಂದು ಕೋರಿಕೆ ಇದೆಯೋ ಆ ಕೋರಿಕೆಯನ್ನು ಒಂಬತ್ತು ಬಾರಿ ಹೇಳುವ ಮೂಲಕ. ಓಕೆ, ಸೊ ಯಾರೆಲ್ಲ ಪೈಲ್ ನಂಬರ್ ಒನ್ ಅಂದರೆ ರೆಡ್ ಬುಕ್ಕನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಸೊ ಅವರಿಗೆ ಗುರು ರಾಘವೇಂದ್ರ ಸ್ವಾಮಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಅಂತರಾತ್ಮದ ಮಾತುಗಳನ್ನು ಕೇಳಿಸ್ಕೊಳ್ಳೋ ಪ್ರಯತ್ನಗಳನ್ನು ಮಾಡಿ. ಓಕೆ, ಏನು ನಡೀತಾ ಇದೆ, ಹೇಗೆ ನಿನ್ನ ಲೈಫ್ ಮುಂದಕ್ಕೆ ಹೋಗ್ತಾ ಇದೆ, ಇದೆಲ್ಲವೂ ಕೂಡ ಯಾವಾಗಲೂ ಕೂಡ ಬಚ್ಚಿಟ್ಟಂತಹ ಪರಿಸ್ಥಿತಿಯಲ್ಲಿಯೇ ಇರೋಲ್ಲ, ಅಥವಾ ಅತೀ ಸೀಕ್ರೆಟ್ ಅನ್ನುವಂತಹ ರೀತಿಯಲ್ಲಿ ಇರಲ್ಲ. ನಿನ್ನಲ್ಲಿ ಯಾವ ಸ್ಟ್ರೆಂತ್ ಇದೆ ಅದನ್ನು ಉಪಯೋಗಿಸ್ಕೊಂಡು ನಾನು ಮುಂದಕ್ಕೆ ಬರಬೇಕು ಅನ್ನುವಂತಹ ಮನಸ್ಥಿತಿಗಳನ್ನು ಯಾವಾಗ ನೀವು ಇಟ್ಕೊಂತೀರೋ ಆಗ ಖಂಡಿತವಾಗಿಯೂ ನೀವು ಅಂದುಕೊಂಡಂತಹ ಕೆಲಸಗಳು ಆಗತ್ತೆ. ಅಂದರೆ ಮನಸ್ಸನ್ನ ದೃಢವಾಗಿ ಇಟ್ಕೋಬೇಕು, ಯಾವುದೇ ರೀತಿ ಚಂಚಲ ಪರಿಸ್ಥಿತಿಗಳಲ್ಲಿ ಇಟ್ಕೋಬಾರ್ದು. ನಿನ್ನ ಕೋರಿಕೆಗಳು ಈಡೇರಬೇಕು ಅಂದರೆ ನೀನು ಮನಸ್ಸಿಟ್ಟು ಕೆಲವು ಕೆಲಸಗಳನ್ನು ಮಾಡಬೇಕು. ಮತ್ತು ಸ್ಪಿರಿಚುಯಾಲಿಟಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ದೃಢ ವಿಶ್ವಾಸವನ್ನು ಇಟ್ಕೊಂಡು ಯಾವುದೇ ರೀತಿಯ ಮನಸ್ಸನ್ನು ಚಂಚಲ ಮಾಡ್ಕೊಳ್ದಿರ ಮುಂದುವರೆದ್ರೆ ಖಂಡಿತವಾಗಿಯೂ ನೀನು ಅಂದುಕೊಂಡಂತಹ ಕೆಲಸಗಳಿಗೆ ಗ್ರೋತ್ ಅನ್ನೋದು ಸಿಗುತ್ತೆ ಮತ್ತು ಕಾಂಪ್ಲೀಷನ್ಸ್ ಆಗತ್ತೆ. ಸೊ ಯಾವುದೇ ಕೋರಿಕೆಯನ್ನು ನೀವು ಇಟ್ಕೊಂಡಿದ್ರೂ ಕೂಡ ಅವರು ಹೇಳೋದೇನೆಂದರೆ, ದೇವರಲ್ಲಿ ನಂಬಿಕೆ ಇಟ್ಟು, ನನ್ನಲ್ಲಿ ನಂಬಿಕೆ ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರಲ್ಲಿ ನಂಬಿಕೆ ಇಟ್ಟು ಯಾವ ಕೆಲಸಗಳನ್ನು ನೀವು ಮಾಡ್ತಾ ಇರ್ತೀರೋ ಅದನ್ನು ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗಿಯೂ ಎಷ್ಟೇ ಕಷ್ಟಕರವಾದಂತಹ ಕೆಲಸವೇ ಆಗಿದ್ರು, ಎಂತಹ ಕೋರಿಕೆ ಆಗಿದ್ರು ಆ ಕೋರಿಕೆಯನ್ನು ನಾನು ಖಂಡಿತವಾಗಿಯೂ ಈಡೇರಿಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆ ಈಡೇರಿಕೆಗೆ ಬೇಕಾಗಿರೋದು ಏನು? ನಿಮ್ಮಲ್ಲಿರುವಂತಹ ಶ್ರದ್ಧೆ ಮತ್ತು ಭಕ್ತಿ ಬೇಕು. ನೀನು ನನಗೆ ಏನನ್ನೋ ಕೊಡಬೇಕು ಅಥವಾ ನೀನು ನನಗೆ ಏನನ್ನೋ ಮಾಡಬೇಕು ಅಂತ ನಾನು ಏನನ್ನೂ ಕೇಳೋದಿಲ್ಲ. ಮನಸ್ಸನ್ನು ದೃಢವಾಗಿ ಇಟ್ಕೊಂಡಾಗ ಮಾತ್ರ ನಿನ್ನ ಕೆಲಸಗಳಲ್ಲಿ ಸಕ್ಸಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಮನಸ್ಸನ್ನು ದೃಢವಾಗಿ ಇಟ್ಕೋಬೇಕು ಅಂದರೆ ಏನು ಮಾಡಬೇಕು? ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನು ಕೊಡಬೇಕು. ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನು ಕೊಟ್ಟಾಗ ನಿನ್ನ ಮನಸ್ಸು ಚಂಚಲವಾಗತ್ತೆ. ಆ ಚಂಚಲವಾಗುವಂತಹ ಮನಸ್ಸನ್ನು ಯಾವಾಗ ಕಂಟ್ರೋಲಲ್ಲಿ ಇಟ್ಕೋತಿರೋ ಆಗ ನೀವು ಜಯವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೊಂದು ಉದಾಹರಣೆಯನ್ನು ಕೊಡೋದಾದರೆ, ಏನಾದರೂ ಒಂದು ವ್ರತಾಚರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರದೇ ಆದಂತಹ ಶ್ರದ್ಧಾಭಕ್ತಿಯಿಂದ ನಾವು ಮಾಡಬೇಕು, ನಂಬಿಕೆಯನ್ನು ಇಟ್ಕೋಬೇಕು. ಆ ನಂಬಿಕೆ ನಿಮ್ಮನ್ನು ಗೆಲ್ಲಿಸೋವಂಥದ್ದು ಮತ್ತು ನಿಮಗೆ ಸಕ್ಸಸ್ಸನ್ನು ಕೊಡೋವಂಥದ್ದು. ಅದೇ ರೀತಿಯೇ ಹೇಳ್ತಾ ಇದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು, ನಿಮ್ಮ ಕ ಕೋರಿಕೆ ಖಂಡಿತವಾಗಿಯೂ ಈಡೇರತ್ತೆ. ಆದರೆ ದೇವರಲ್ಲಿ ಸಂಪೂರ್ಣವಾದಂತಹ ನಂಬಿಕೆಯನ್ನು ಇಟ್ಕೊಂಡಾಗ ಎಂತಹ ಕಷ್ಟಕರವಾದ ಕೋರಿಕೆ ಆದ್ರೂ ಕೂಡ ಅದನ್ನು ನಾನು ಈಡೇರಿಸ್ತೀನಿ, ಅದನ್ನು ಅದರಲ್ಲಿ ನೀವು ಸಕ್ಸಸ್ಸನ್ನು ಪಡೆಯೋ ಥರ ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಸಂದೇಶವನ್ನು ಗುರುಪುಷ್ಯ ಯೋಗದ ಗುರು ಗುರುಪುಷ್ಯ ಯೋಗದ ದಿನದಂದು ನಿಮಗೆ ಹೇಳ್ತಾ ಇದ್ದಾರೆ. ಗುರುಪುಷ್ಯ ಯೋಗದ ದಿನದಂದು ಹೇಳ್ತಾ ಇದ್ದಾರೆ. ಸೊ ಯಾವುದಕ್ಕೂ ಹೆದರಬೇಕಾಗಿಲ್ಲ, ಯಾರೂ ನನಗೆ ಸಪೋರ್ಟಿಗೆ ಇಲ್ವಲ್ಲ ಅನ್ನುವಂತಹ ಭಯವನ್ನು ಪಡಬೇಕಾಗಿಲ್ಲ. ಸೊ ಭಕ್ತಿಯಿಂದ ಎಲ್ಲವನ್ನ ಗೆಲ್ಲುವಂತಹ ಶಕ್ತಿ ಭಕ್ತಿಗೆ ಇದೆ. ಅಂದಮೇಲೆ ನೀವು ಭಕ್ತಿಯ ಕಡೆಗೆ ಗಮನವನ್ನ ಕೊಡಿ, ಮಿಕ್ಕೆಲ್ಲವೂ ಕೂಡ ನಿಮ್ಮ ಹತ್ರವೇ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Okay, go to the next pile number two. Shri Guru Raghavendra ಸ್ವಾಮಿಯವರನ್ನ ನೆನಪು ಮಾಡಿಕೊಂಡು ಭಕ್ತಿಯಿಂದ ಯಾವ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಈ ಗುರುಪುಷ್ಯ ಯೋಗದ ದಿನದಂದು ವಿಶೇಷವಾದಂತಹ ದಿನ ಆಗಿರೋದ್ರಿಂದ ನಾವು ವಿಶೇಷವಾದಂತಹ ಒಂದು ರೀಡಿಂಗನ್ನೇ ಮಾಡೋಣ. ಯಾಕಂದರೆ ಎಲ್ಲರಲ್ಲಿಯೂ ಒಂದೊಂದು ಕೋರಿಕೆ ಅನ್ನೋದು ಇರುತ್ತೆ. ನಿಮಗೆ ಬೇಕಾದಷ್ಟು ಕೋರಿಕೆ ಇರಬಹುದು, ಅದರಲ್ಲಿ ಅತಿ ಮುಖ್ಯವಾದಂತಹ ಕೋರಿಕೆ ಇದೊಂದು ಆಗಲೇಬೇಕಪ್ಪ, ಇದು ಇದು ಆಗುತ್ತಾ ಇಲ್ವಾ ಅನ್ನುವಂತಹ ಕನ್ಫ್ಯೂಸಿನಲ್ಲಿ ಇದ್ದವರಿಗೆ, ಅಥವಾ ಈ ಒಂದು ಕೋರಿಕೆಗೆ ನೀವೇನು ಹೇಳ್ತೀರಾ ಅಂತ ನೀವು ರಾಘವೇಂದ್ರ ಸ್ವಾಮಿಯವರನ್ನ ನೀವೇನಾದರೂ ಕೇಳ್ತಾ ಇದ್ರೆ, ರಾಘವೇಂದ್ರ ಸ್ವಾಮಿಯವರ ಭಕ್ತಿಗೆ ಪಾತ್ರರಾಗಿದ್ರೆ ಖಂಡಿತವಾಗಿಯೂ ಅವರು ಮುಖ್ಯ ಒಂದು ಸಂದೇಶವನ್ನ ನಿಮ್ಮ ಕೋರಿಕೆಗೆ ಹೇಳ್ತಾರೆ. ಅದೇನು ಅನ್ನೋದನ್ನ ನೋಡೋಣವಾ? Okay, let start. Pile number one, ನಿಮ್ಮ ಕೋರಿಕೆಯನ್ನ ಮೊದಲು ಗುರು ರಾಘವೇಂದ್ರ ಸ್ವಾಮಿಯವರ ಬಳಿಯಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಯಾವುದು ಒಂದು ಕೋರಿಕೆ, ಯಾಕೆ ಅಂದರೆ ನೀವು ಒಂದೇ ಒಂದು ಅಂತ ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಸಾವಿರ ಕೋರಿಕೆಗಳಿರುತ್ತೆ, ಅದೆಲ್ಲವನ್ನ ಒಂದೇ ಬಾರಿ ನೀವು ಪರಿಹಾರ ತಗೊಳ್ಳೋದಕ್ಕೆ ಆಗಲ್ಲ. ಅಥವಾ ಅತಿ ಮುಖ್ಯವಾಗಿ ನನಗಿದೊಂದು ಇದೊಂದು ಕೋರಿಕೆ ಇದೆ, ಇದು ಆಗಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಯಾರೆಲ್ಲ ಇರ್ತೀರೋ ಅವರು ಒಂದೇ ಒಂದು ಕೋರಿಕೆಯನ್ನು ದೇವರ ಬಳಿ ಇಡುವ ಮೂಲಕ ಅವರು ಯಾವ ಆ ಕೋರಿಕೆಗೆ ಯಾವ ಸಂದೇಶವನ್ನು ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗಿ. ಸೊ ಮನಸ್ಸಿಟ್ಟು ಗಮನವಿಟ್ಟು ನೀವು ಯಾವ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ನೋಡಿ. ಓಕೆ ಓಕೆ ಯಾರೆಲ್ಲ ರೆಡ್ ಬುಕ್ಕನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಫೈಲ್ ನಂಬರ್ ಒನ್ ಆಗಿರುತ್ತೆ, ಹೌದಲ್ವಾ? ಸೊ ಗುರು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕೋರಿಕೆಗೆ ಯಾವ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅನ್ನೋದಾದರೆ, ಭಕ್ತಿಯಿಂದ ಯಾವ ಗೆಲುವನ್ನಾದರೂ ಕೂಡ ಸಾಧಿಸಬಹುದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಮ್ಮ ಅಂತರಾತ್ಮದ ವಿರುದ್ಧವಾಗಿ ನಾವು ನಡ್ಕೊಂಡಾಗ ಖಂಡಿತವಾಗಿಯೂ ಸೋಲು ಇರುತ್ತೆ. ನಿನ್ನ ಅಂತರಾತ್ಮದ ಬಗ್ಗೆ ನೀನು ಗಮನ ಕೊಟ್ಟರೆ ಖಂಡಿತವಾಗಿಯೂ ನೀನು ಗಮನ ನೀನು ಗೆಲುವನ್ನು ಸಾಧಿಸೋದಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಸ್ಪಿರಿಚುಯಾಲಿಟಿಯ ಕಡೆಗೆ ನೀನು ಮುಂದಕ್ಕೆ ಬರುವಾಗ ಮನಸ್ಸನ್ನು ಚಂಚಲ ಮಾಡಬಾರ್ದು, ಮನಸ್ಸನ್ನು ದೃಢವಾಗಿ ಇಟ್ಕೋಬೇಕು. ಯಾವ ಮನಸ್ಸು ದೃಢವಾಗಿ ಇರುತ್ತೋ ಆ ಮನಸ್ಸಿಗೆ ಒಂದು ಗುರಿಯನ್ನು ಸಾಧಿಸುವ ಶಕ್ತಿ ಇರುತ್ತೆ. ಯಾರು ಗುರಿಯನ್ನು ಸಾಧಿಸುವ ಶಕ್ತಿಯನ್ನು ಪಡ್ಕೋತಾರೋ ಅವರು ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಿನ್ನ ಅಂತರಾತ್ಮ ಕೆಲವು ಗೈಡೆನ್ಸನ್ನು ಕೊಡುತ್ತಲ್ಲ, ಆ ಮೂಲಕವಾಗಿಯೇ ಮುಂದುವರಿತಾ ಹೋದರೆ ಖಂಡಿತವಾಗಿಯೂ ನಿನ್ನ ಕೋರಿಕೆಗಳು ಈಡೇರುತ್ತೆ. ಆದರೆ ನಂಬಿಕೆ ಇರಬೇಕು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಬೇಕು. ಶ್ರದ್ಧಾಭಕ್ತಿಯಿಂದ ಪ್ರೇಯನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಕೋರಿಕೆ ಎಂತಹದ್ದೇ ಕಷ್ಟದ್ದೇ ಆಗಿದ್ರೂ ಕೂಡ ನೀವು ಅಲ್ಲಿ ಸಕ್ಸಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಈಗ ಕೆಲವು ದಾರಿಗಳು ನಿಮಗೆ ಗೊತ್ತಾಗದೆ ಇರಬಹುದು. ಯಾವುದೋ ದಾರಿ ನನಗೆ ಗೊತ್ತಾಗ್ತಿಲ್ವಲ್ಲ, ಏನು ಮಾಡೋದಕ್ಕೆ ಗೊತ್ತಾಗ್ತಿಲ್ವಲ್ಲ ಅಂದಾಗ ನಾವು ಏನು ಮಾಡಬೇಕು? ಯಾರೂ ನಮಗೆ ಸಹಾಯ ಮಾಡ್ತಾ ಇಲ್ಲ, ನಾನು ಅತಿಯಾದ ಕಷ್ಟದಲ್ಲಿ ಇದ್ದೇನೆ, ಈ ಕೋರಿಕೆ ಒಂದು ಈಡೇರಿದ್ರೆ ನನ್ನೆಲ್ಲ ಕಷ್ಟಗಳು ಪರಿಹಾರ ಆಗತ್ತೆ ಅನ್ನುವಂತಹ ಮನಸ್ಥಿತಿಯನ್ನು ಇಟ್ಕೊಂಡು ಏನು ನೀವು ಆಯ್ಕೆಯನ್ನು ಮಾಡಿಕೊಂಡಿದ್ದೀರೋ ಅವರಿಗೆ ಹೇಳ್ತಾ ಇರೋದು, ಭಕ್ತಿ ಎಲ್ಲವನ್ನ ಗೆಲ್ಲಿಸುತ್ತೆ, ಶ್ರದ್ಧೆ ನಿಮ್ಮನ್ನ ಮೇಲ್ಮಟ್ಟಕ್ಕೆ ಕರೆದೊಯ್ಯುತ್ತೆ. ಗುರಿಯನ್ನು ತಲುಪಬೇಕು ಅಂದರೆ ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಇದ್ದರೆ ಸಾಕು, ನೀವು ನಿಮ್ಮ ಕೋರಿಕೆಗೆ ಸಕ್ಸಸ್ಸನ್ನು ಪಡ್ಕೋಬಹುದು, ಅದರ ಪ್ರತಿಫಲವನ್ನು ನೀವು ಪಡ್ಕೋಬಹುದು, ಖಂಡಿತವಾಗಿಯೂ ಆಗತ್ತೆ. ಈಗ ಏನು ಕಷ್ಟ ಅಂತ ಅಂದ್ಕೊಂಡಿದ್ದೀರಾ, ಈಗ ಏನು ದಾರಿ ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ, ನಾನು ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ನೀವೇನು ಅಂದ್ಕೊಂಡಿದ್ದೀರಾ, ಅದೆಲ್ಲವೂ ಕೂಡ ಸ್ವಲ್ಪ ದಿನದವರೆಗೆ ಮಾತ್ರ. ಸೊ ನಿಮ್ಮ ಅಂತರಾತ್ಮವನ್ನು ಯಾವಾಗ ನೀವು ಪರಿಶುದ್ಧವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀರೋ ಆಗ ತಾನಾಗೇ ದಾರಿ ಕಾಣಿಸುತ್ತೆ. ಯಾವಾಗಲೂ ಕೂಡ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳೋದ್ರ ಮೂಲಕ, ಪರಿಶುದ್ಧವಾಗಿ ಇಟ್ಕೊಳ್ಳೋದ್ರ ಮೂಲಕ ನೀವು ಯಾವುದೇ ಕೋರಿಕೆಯನ್ನು ನನ್ನಲ್ಲಿ ಕೇಳ್ಕೊಂಡ್ರು ಅದಕ್ಕೆ ನಾವು ತಥಾಸ್ತು ಅಂತೀವಿ ಅಥವಾ ಸಕ್ಸಸ್ಸನ್ನು ಕೊಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ pile number one red ಬುಕ್ಕನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಹೇಳ್ತಾ ಇರೋದೇನೆಂದರೆ, ಸ್ಪಿರಿಚುಯಾಲಿಟಿಯ ಕಡೆಗೆ, ಭಕ್ತಿಯ ಕಡೆಗೆ ಮೊರೆ ಹೋಗಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿ ನೀವು ಮುಂದೆ ಹೋದರೆ ಯಾವುದೇ ಕೆಲಸದಲ್ಲಿಯೂ ಕೂಡ ಸಕ್ಸಸ್ ಅನ್ನ ಪಡ್ಕೊಳ್ಳೋದಿಕ್ಕೆ ಖಂಡಿತ ಸಾಧ್ಯ ಇದೆ ಅನ್ನೋದನ್ನ ಈ ಗುರುಪುಷ್ಯ ಯೋಗದ ದಿನದಂದು ನಿಮಗೆ ಸಂದೇಶವಾಗಿ ಕೊಡ್ತಾ ಇದ್ದಾರೆ. ನಿಮ್ಮ ಕೋರಿಕೆ ಖಂಡಿತವಾಗಿಯೂ ಈಡೇರುತ್ತೆ. ಸ್ವಲ್ಪ ದಿನದವರೆಗೂ ಶಾಂತವಾಗಿ ಪ್ರಶಾಂತವಾಗಿ ಮನಸ್ಸನ್ನ ಇಟ್ಕೊಂಡು ನಿಮ್ಮ ಕೆಲಸಗಳನ್ನ ನೀವು ಮಾಡುವ ಪ್ರಯತ್ನವನ್ನ ಮಾಡಿದ್ರೆ ಅದರಲ್ಲಿ ಖಂಡಿತವಾಗಿಯೂ ನೀವು ಸಕ್ಸಸ್ ಅನ್ನ ಪಡ್ಕೋಬಹುದು. ಆ ಒಂದು ಕೋರಿಕೆ, ನಿಮ್ಮ ಮನಸ್ಸಿನ ಕೋರಿಕೆ ಏನಿದೆಯೋ ಅದು ಖಂಡಿತವಾಗಿಯೂ ಈಡೇರತ್ತೆ, ಎಸ್ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. ಯಾರೆಲ್ಲ ಗ್ರೀನ್ ಬುಕ್ಕನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಮನಸ್ಸಿನ ಕೋರಿಕೆ ಏನ್ ಅನ್ಕೋತಾ ಇದ್ದೀರಾ, ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಸೊ ನಿಮ್ಮ ಮನಸ್ಸಿನ ಕೋರಿಕೆ ಏನೋ ಒಂದು ಬೇಕು ಅನ್ನುವಂತಹದ್ದನ್ನ ನೀವು ಕೇಳ್ತಾ ಇದ್ದೀರಾ ಅಲ್ವಾ? ಸೊ ಅದಕ್ಕೆ ಫೋಕಸ್ ಮಾಡ್ತಾ ಇಲ್ವಲ್ಲ ನೀವು, ಯಾವುದೇ ರೀತಿಯ ಫೋಕಸ್ ಅನ್ನೋದು ಇಲ್ಲ, ಗಮನವೇ ಇಲ್ಲ. ಕೋರಿಕೆಯನ್ನ ಕೇಳಿ ಅದರ ಕಡೆಗೆ ಗಮನವನ್ನ ಕೊಡದೇ ಇದ್ರೆ ಅದು ಈಡೇರೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಸದ್ಯದ ಪರಿಸ್ಥಿತಿಗಳಲ್ಲಿ ನೀವು ಡೈರೆಕ್ಷನ್ಸೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ನೀವು ಅನ್ಪ್ರಿಡಿಕ್ಟಬಲ್ ಅನ್ನುವಂತಹ ರೀತಿಯಲ್ಲಿ, ಯಾವುದೇ ರೀತಿಯ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಸುಗಳು ಇರುವಂತಹದ್ದು. ಮತ್ತೆ ನೀವು ಯಾವುದೇ ಕೆಲಸಗಳನ್ನ ಮಾಡುವಾಗಲೂ ಕೂಡ ಎರಡು ಮನಸ್ಸುಗಳಲ್ಲಿ ಮಾಡ್ತೀರಾ, ಎರಡು ಆಯ್ಕೆಗಳನ್ನ ಯಾವಾಗಲೂ ನಿಮ್ಮ ಮನಸ್ಥಿತಿಗಳಲ್ಲಿ ಇಟ್ಕೋತೀರಾ. ಅರ್ಧ ಕೆಲಸಗಳನ್ನ ಮಾಡ್ತೀರಾ, ಇನ್ನರ್ಧ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಕನ್ಫ್ಯೂಷನ್ಸಿನಲ್ಲಿ ಇರ್ತೀರಾ. ಯಾವುದೇ ಪ್ಲಾನ್ಗಳನ್ನ ಮಾಡ್ಬೇಕಂದ್ರೂ ಕೂಡ ನೀವು ಕರೆಕ್ಟ್ ಆದಂತಹ ರೀತಿಯಲ್ಲಿ ಪ್ಲಾನಿಂಗ್ ಅನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡಬೇಕು. ಸೊ ನಿಮ್ಮ ಒಂದು ಕೋರಿಕೆ ಸದ್ಯಕ್ಕೆ ಸ್ವಲ್ಪ ದಿನದವರೆಗೂ ಕೂಡ ಹೋಲ್ಡಿನಲ್ಲಿಯೇ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಮಾಡುವಂತಹ ಕೆಲಸಗಳಲ್ಲಿ ಕರೆಕ್ಟ್ ಆದಂತಹ ದಾರಿಯನ್ನ ನೀವು ಹುಡುಕ್ತಾ ಇಲ್ಲ. ಆ ದಾರಿ ಹುಡುಕ್ತಾ ಇರೋದಕ್ಕೇನೆ ನಿಮಗೆ ಈ ಕೋರಿಕೆಗಳು ತುಂಬಾ ನಿಧಾನಗತಿಯಲ್ಲಿ ಸಾಗ್ತಾ ಇರುವಂತಹದ್ದು. ಮತ್ತೆ ಯಾವುದೇ ಕೆಲಸಗಳನ್ನ ಮಾಡುವಾಗ ಪ್ರಶಾಂತವಾಗಿ ಇರಬೇಕು, ಮತ್ತೆ ಮನಸ್ಸನ್ನ ಬಹಳ ತಾಳ್ಮೆಯಲ್ಲಿ ಇಟ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಸೊ ಅಂತಹ ಯಾವುದೇ ಕೆಲಸಗಳನ್ನ ಕೂಡ ನೀವು ಖಂಡಿತವಾಗಿಯೂ ಸದ್ಯದಲ್ಲಿ ನೀವು ಮಾಡ್ತಾ ಇಲ್ಲ, ಅದರ ಕಡೆಗೆ ಗಮನವನ್ನ ಕೊಡಿ. ಏನಾಗತ್ತೆ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡೋದಕ್ಕಿಂತ ನಾನು ಮಾಡ್ತಾ ಇರುವಂತಹ ಕೆಲಸಗಳು ಸರಿಯಾಗಿದೆಯಾ, ಹೋಗ್ತಾ ಇರುವಂತಹ ಕೆಲಸಗಳು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆಯಾ, ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮುಂದುವರಿಬೇಕೇ ಹೊರತು ನೀವು ಮಾಡೋದಕ್ಕೆ ಮುಂಚಿತವಾಗಿಯೇ ಏನಾಗತ್ತೆ, ಅದರ ರಿಸಲ್ಟ್ ಏನು ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಅಲ್ಲಿಗೆ ನಿಮ್ಮ ಫೋಕಸ್ಸು ಮಾಡುವ ಕೆಲಸದ ಕಡೆಗೆ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ನಿಮ್ಮ ಕೆಲಸಗಳು ತಡವಾಗುವ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಪೈಲ್ ನಂಬರ್ ಟೂ ಅವರಿಗೆ ನಿಮ್ಮ ಕೋರಿಕೆಗಳು ಈಡೇರ್ಬೇಕಂದ್ರೆ ನೀವು ಪಕ್ವವಾಗಿ ಇರಬೇಕು. ಇನ್ನೂ ನಿಮ್ಮಲ್ಲಿ ಪಕ್ವತೆ ಅನ್ನೋದು ಬಂದಿಲ್ಲ. ಸೊ ಕೋರಿಕೆಗಳು ಈಡೇರೋದಕ್ಕೆ ಸ್ವಲ್ಪ ಹೋಲ್ಡಿನಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಅಷ್ಟು ಬೇಗ ನೀವು ಅಂದುಕೊಂಡಷ್ಟು ಬೇಗ ಆಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಈ ಗುರುಪುಷ್ಯ ಯೋಗದಲ್ಲಿ ಅವರು ಕೊಟ್ಟಿರುವಂತಹ ಸಂದೇಶಗಳೇನು ಅಂದ್ರೆ ಆಗೋದೇ ಇಲ್ಲ ಅನ್ನೋದಲ್ಲ, ನೀವು ಅದಕ್ಕೊಂದು ಯಾವುದೇ ಕೋರಿಕೆಗಳನ್ನ ಮಾಡ್ಕೋಬೇಕು, ಯಾವುದೇ ಕೋರಿಕೆಗಳು ನಿಮ್ಮಲ್ಲಿ ಇದ್ರೂ ಕೂಡ ಅದಕ್ಕೊಂದು ಪ್ಲಾನ್ ಇರಬೇಕು, ಅದಕ್ಕೊಂದು ಮೂಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು. ಆ ಮೂಮೆಂಟ್ಸ್ಗಳಾಗ್ಲಿ, ಪ್ಲಾನ್ಗಳಾಗ್ಲಿ, ಡೈರೆಕ್ಷನ್ಸ್ಗಳಾಗ್ಲಿ ಯಾವುದೂ ಇಲ್ಲ. ತುಂಬಾ ಕನ್ಫ್ಯೂಷನ್ಸ್ ಅಲ್ಲಿ ಇರೋದ್ರಿಂದ ನಿಮ್ಮ ಕೋರಿಕೆಗಳು ಈಡೇರೋದಕ್ಕೆ ಸ್ವಲ್ಪ ಸಮಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.